ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ.
ಸರ್, ಇದು Wagonr ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, 2007 ಮಾಡಲು.
ಓನರ್ ಎಷ್ಟಾಗಿದಾರಣ್ಣ ಗಾಡಿ?
ಸರ್, ಸೆಕೆಂಡ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹೌದು sir, fresh FC, fresh insurance.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು?
ಸರ್, ಗಾಡಿ ರೀಡಿಂಗು 73,000 ನೋಡಿದೆ ಸರ್.
ಟೈರ್ ಕಂಡೀಷನ್ ಅಣ್ಣ?
ನಾಲ್ಕು 80-85% ಐತೆ.
ಎಷ್ಟು ಬರುತ್ತೆ ಇದು ಮೈಲೇಜ್ Wagonr?
ಸರ್, ಮೈಲೇಜು ಒಂದು 17-18 ಬರುತ್ತೆ.
17ರಿಂದ 18 ಬರುತ್ತೆ.
ಹ್ಞೂ.
ಫೀಚರ್ಸ್ ಅನ್ನ ಗಾಡಿದ ಒಳಗಡೆ?
Sir, features AC, power steering, central lock.
AC.
ಒಳ್ಳೆ ಲೆದರ್ ಸೀಟ್ಸ್ ಐತೆ. ಟಚ್ ಸ್ಕ್ರೀನ್ ಸಿಸ್ಟಮ್ ಐತೆ.
ಸಿಸ್ಟಮ್ ಐತೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಲ್ಲ ಗಾಡಿಗೆ?
ಇಲ್ಲ ಸರ್, ಇಲ್ಲ ಸರ್.
ವೀಲ್ ಕ್ಯಾಪ್ ಒಂದು ಹಾಕ್ಸಿದ್ರ?
ಹೌದು, ಸ್ಟಾಕಲ್ಲಿ ಐತೆ ಗಾಡಿ.
ಯಾಕೆಲ್ಲ ಐತೆ. ಸೀಟ್ ಎಲ್ಲ ನೀಟಾಗೈತೆ?
ಹೌದು ಸರ್, ನೀಟಾಗೈತೆ. ಇಂಟೀರಿಯರು, ಎಕ್ಸ್ಟೀರಿಯರ್ ಎಲ್ಲ ಚೆನ್ನಾಗಿದೆ ಸರ್. ಒರಿಜಿನಲ್ ಪೇಂಟಲ್ಲಿ ಐತೆ.
ಇದು ಮೈಲೇಜ್ ಎಷ್ಟು ಕೊಡುತ್ತಾನ Wagonr?
Sir, mileage 17 to 18 ಆಗಿ ಬರುತ್ತೆ ಸರ್.
17 ಟು 18 ಬರುತ್ತೆ. ಅದು ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಇಲ್ಲ ಸರ್, ಇಲ್ಲ.
ನೀಟಾಗೈತೆ.
ಹೌದು ಸರ್.
ಇವಾಗ ಗಾಡಿ ಇರೋದು by location?
Mysuru Sathagalli bus depot.
Mysuru Sathagalli bus depot.
ಹ್ಞೂ.
ಗಾಡಿ ಇಂಜಿನ್ ಕೆಲಸ ಏನು ಬಂದಿಲ್ಲ?
ಇಲ್ಲ ಸರ್, ಇಲ್ಲ.
ನೀಟಾಗೈತೆ.
ಹೌದು.
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಹಾಂ.
ಈ ಗಾಡಿ ರೇಟ್ ಎಷ್ಟು ಹೇಳ್ತೀರಿ ಇವಾಗ?
ಗಾಡಿಗೆ ರೇಟು ₹1,45,000 ಹೇಳ್ತಾ ಇದ್ದೀನಿ. ನಿಮ್ಮ Vehicles Dealer channel ಕಡೆಯಿಂದ ಬಂದರೆ ಫೈನಲ್ ಟು ಫೈನಲ್ ₹1,35,000 ಫೈನಲ್ ಕೊಡ್ತೀನಿ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು.
ಒಂದು 35 ಫೈನಲ್.
ಹ್ಞೂ.
2007 ಮಾಡಲ್ಲ ಮಾಡಲ್ ಗಾಡಿ?
ಹೌದು ಸರ್.
2007. ಓನರ್ ಎಷ್ಟಾದ್ರೆ by?
Second owner sir.
Second owner. Documents ಎಲ್ಲ ಫ್ರೆಶ್ ಐತೆ?
ಫ್ರೆಶ್ ಐತೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್.